Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಯುಎಸ್ನಲ್ಲಿ ಭಾರತೀಯರಿಗೆ ಕಾಡುತ್ತಿದೆ ಒಂಟಿತನ. ರೆಡಿಟ್ನಲ್ಲಿ ಅಳಲು ತೋಡಿಕೊಂಡ ಭಾರತೀಯರು. ಅಮೆರಿಕ ಈಗ ವಲಸೆ ದ್ವೇಷವನ್ನ ಮೈಗೂಡಿಸಿಕೊಂಡಿದೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದ ವಲಸೆ ವಿರೋಧಿ ನೀತಿ ಅಲ್ಲಿನ ಜನರಲ್ಲಿ ಆಳವಾಗಿ ಬೇರೂರುತ್ತಿದೆ. ಅನ್ಯ ದೇಶದ ಜನರನ್ನ ಏಲಿಯನ್ಗಳಂತೆ ನೋಡಲಾರಂಭಿಸಿರುವ ಅಮೆರಿಕನ್ನರ ಬಹುದೊಡ್ಡ ವರ್ಗವೊಂದು ಸಾಮಾಜಿಕವಾಗಿ ವಲಸಿಗರಿಂದ ಅಂತರ ಕಾಯ್ದುಕೊಳ್ಳುತ್ತಿದ್ದಾರೆ. ಕೇವಲ ಒಂದು ದಶಕದ ಹಿಂದೆ ವಲಸಿಗರನ್ನು, ಅದರಲ್ಲೂ ಭಾರತೀಯರನ್ನ ಬಾಚಿ ತಬ್ಬಿಕೊಳ್ಳುತ್ತಿದ್ದ ಮತ್ತು ತಮ್ಮ ಸಮಾಜದೊಳಗೆ ಆತ್ಮೀಯ ಸ್ವಾಗತ ನೀಡುತ್ತಿದ್ದ ಅಮೆರಿಕನ್ನರು ಈಗ ವಿದೇಶರೆಂದರೆ ಮೂಗು ಮುರಿಯುತ್ತಿದ್ದಾರೆ. ಸಾಮಾಜಿಕ ಒಳಗೊಳ್ಳುವಿಕೆಗಾಗಿ ಭಾರತೀಯರು ಈಗ ಭಾರತೀಯರನ್ನೇ ಅವಲಂಬಿಸಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಇದಕ್ಕೆ ರೆಡಿಟ್ನಲ್ಲಿ ಇತ್ತೀಚೆಗೆ ಭಾರತೀಯ ವಿವಾಹಿತ ಮಹಿಳೆಯೋರ್ವರು ಹಂಚಿಕೊಂಡ ಒಂಟಿತನದ ಭಾವನೆಯೇ ಸಾಕ್ಷಿ. ಹೌದು, ಅಮೆರಿಕದಲ್ಲಿ ಗೆಳೆಯರ ಅಭಾವ ಎದುರಿಸುತ್ತಿರುವ ಭಾರತೀಯ ವಿವಾಹಿತ ಮಹಿಳೆ ಓರ್ವರು ಅಮೆರಿಕದ ಗ್ರಾಮೀಣ ಭಾಗದಲ್ಲಿ ತಮ್ಮ ಕುಟುಂಬ ಸಾಮಾಜಿಕವಾಗಿ ದೂರವಾಗುತ್ತಿರುವ ಬಗ್ಗೆ ತೀವ್ರ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮೂವತ್ತು ವರ್ಷದ ಭಾರತೀಯ ಮಹಿಳೆ ಬಹಳ ಹಿಂದೆಯೇ ಅಮೆರಿಕಕ್ಕೆ ಸ್ಥಳಾಂತರಗೊಂಡಿದ್ದು ಸಾಮಾಜಿಕ ಒಳಗೊಳ್ಳುವಿಕೆಗಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಈ ಮಹಿಳೆ ಅಮೆರಿಕಕ್ಕೆ ಬಂದಾಗ ಹಲವು ಭಾರತೀಯ ಮೂಲದವರು ಪರಿಚಿತರಾಗಿದ್ದರೂ ಅವರೆಲ್ಲ ಬೇರೆ ಬೇರೆ ಕಾರಣಗಳಿಗಾಗಿ ಆ ಊರನ್ನ ಬಿಟ್ಟು ಬೇರೆ ಕಡೆ ವಲಸೆ ಹೋಗಿದ್ದಾರೆ. ಇದರಿಂದಾಗಿ ಆ ಮಹಿಳೆಗೆ ಒಂಟಿತನ ಕಾಡುತ್ತಿತ್ತು. ಅವರ ಕುಟುಂಬದಿಂದ ಸ್ಥಳೀಯ ಜನರು ಅಷ್ಟಾಗಿ ಬೆರೆಯದಿರುವುದು ಬೇಸರಕ್ಕೆ ಕಾರಣವಾಗಿದೆ. ಭಾರತೀಯರನ್ನ ಹುಡುಕುವುದೇ ಕಷ್ಟ, ದೋಸ್ತಿಗೆ ಒಲ್ಲೆ ಎನ್ನುವ ಅಮೆರಿಕನ್ನರು. ರೆಡಿಟ್ನಲ್ಲಿ ತಮ್ಮ ಅನುಭವಗಳನ್ನ ಹಂಚಿಕೊಂಡಿರುವ ಭಾರತೀಯ ಮಹಿಳೆಗೆ ತಾವಿರುವ ಗ್ರಾಮೀಣ ಪ್ರದೇಶದಿಂದ ಸುಮಾರು ಒಂದು ಗಂಟೆಯ ಪ್ರಯಾಣದ ಬಳಿಕವೇ ಭಾರತೀಯ ಮೂಲದ ವಲಸಿಗರು ವಾಸಿಸುವ ಸ್ಥಳ ದೊರೆಯುತ್ತದೆ. ಅಲ್ಲಿ ಭಾರತೀಯ ಮೂಲದವರು ಹೆಚ್ಚಿದ್ದು ದೇವಸ್ಥಾನಗಳು ಮತ್ತು ಭಾರತೀಯರು ನಡೆಸುವ ದಿನಸಿ ಅಂಗಡಿಗಳು ಕಾಣಸಿಗುತ್ತವೆ. ಆದರೆ ಅವರೊಂದಿಗೆ ಸಂವಹನ ನಡೆಸಲು ನಿತ್ಯವೂ ಒಂದು ಗಂಟೆ ಪ್ರಯಾಣ ಮಾಡುವುದು ಕಷ್ಟದ ಕೆಲಸ ಎಂದು ಈ ಮಹಿಳೆ ಹೇಳಿದ್ದಾರೆ. ಅಲ್ಲದೆ ಮಹಿಳೆ ಕುಟುಂಬ ಇತ್ತೀಚೆಗಷ್ಟೇ ಕಚೇರಿಗೆ ಹತ್ತಿರವಿರುವ ಪ್ರದೇಶದಲ್ಲಿ ಹೊಸ ಮನೆ ಖರೀದಿಸಿದ್ದು, ಭಾರತೀಯರು ಅಧಿಕ ಸಂಖ್ಯೆಯಲ್ಲಿರುವ ಸ್ಥಳಕ್ಕೆ ಪ್ರಯಾಣ ಮಾಡುವುದು ಮತ್ತಷ್ಟು ದುರ್ಬಲವಾಗಿದೆ. ಇನ್ನು ಮಕ್ಕಳಾಗದ ಈ ನವ ಭಾರತೀಯ ಜೋಡಿಯು ಅಮೆರಿಕದ ಗ್ರಾಮೀಣ ಭಾಗದಲ್ಲಿ ವಾಸಿಸುತ್ತಿದೆ.
ಈಕೆಯ ಪತಿ ನಿತ್ಯವೂ ಕೆಲಸಕ್ಕೆ ಕಚೇರಿಗೆ ಹೋಗುವುದರಿಂದ ಈ ಮಹಿಳೆ ದಿನವಿಡೀ ಒಂಟಿಯಾಗಿ ಮನೆಯಲ್ಲಿರ್ತಾರೆ. ಸಾಮಾಜಿಕವಾಗಿ ಬೆರೆಯಲು ಯಾರು ಗೆಳೆಯರಿಲ್ಲದ ಕಾರಣಕ್ಕೆ ಈಕೆ ಒಂಟಿತನವನ್ನ ಅನುಭವಿಸುತ್ತಿದ್ದಾರೆ. ಅಮೆರಿಕದ ಗ್ರಾಮೀಣ ಭಾಗದಲ್ಲಿ ಸ್ಥಳೀಯ ಅಮೆರಿಕನ್ನರೊಂದಿಗೆ ಗೆಳೆತನ ಬೆಳೆಸುವುದು ತುಂಬಾ ಕಷ್ಟ ಎನ್ನುವ ಈ ಮಹಿಳೆ ಕೆಲಸದ ಬಳಿಕ ಸಾಮಾಜಿಕ ಬೆರೆಯುವಿಕೆ ಪರಿಕಲ್ಪನೆ ಇಲ್ಲಿನ ಜನರಲ್ಲಿ ಇಲ್ಲ ಎಂಬುದನ್ನ ಒತ್ತಿ ಹೇಳಿದ್ದಾರೆ. ಅಲ್ಲದೆ ಈ ಒಂಟಿತನ ಅವರಲ್ಲಿ ಕಳೆದು ಹೋದ ಭಾವನೆ ಮೂಡಿಸುತ್ತಿದೆ ಎಂಬುದು ನಿಜಕ್ಕೂ ದುರ್ದೈವ. ಗೆಳೆಯರ ಹುಡುಕಾಟದಲ್ಲಿ ಇಂಡಿಯನ್ ಸ್ಟೂಡೆಂಟ್ ತರಗತಿ ಮುಗಿದ ಮೇಲೆ ಯಾರು ಮಾತನಾಡಿಸಲ್ಲ. ಅದೇ ರೀತಿ ಮತ್ತೋರ್ವ ಭಾರತೀಯ ಕೂಡ ರೆಡಿಟ್ ನಲ್ಲಿ ಇಂತಹದ್ದೇ ಅನುಭವವನ್ನು ಹಂಚಿಕೊಂಡಿದ್ದು, ಅವರು ಕೂಡ ಅಮೆರಿಕದಲ್ಲಿ ಗೆಳೆಯರಿಲ್ಲದೆ ಒಂಟಿತನ ಅನುಭವಿಸುತ್ತಿದ್ದಾರಂತೆ. ಅಮೆರಿಕದ ಸಿನ್ಸಿಯಲ್ಲಿ ಸ್ನಾತಕೋತ್ತರ ಪದವಿ ಪಡೆಯುತ್ತಿರುವ ಈ ವಿದ್ಯಾರ್ಥಿ ತರಗತಿಯಲ್ಲಿ ನಾವು ವಾಸಿಸುವ ಪ್ರದೇಶದಲ್ಲಿ ಅನ್ಯ ಭಾರತೀಯರಿಲ್ಲದ ಕಾರಣಕ್ಕಾಗಿ ಒಬ್ಬಂಟಿಯಾಗಿದ್ದಾರೆ. ಸ್ಥಳೀಯ ಅಮೆರಿಕನ್ ಜನರನ್ನ ಸ್ನೇಹಪರರು ಎಂದು ಬಣ್ಣಿಸಿರುವ ಈ ವಿದ್ಯಾರ್ಥಿ ಆ ಆಪ್ತತೆ ಗೆಳೆತನವಾಗಿ ಬದಲಾಗುವುದಿಲ್ಲ ಎಂದು ಕೊರಗುತ್ತಿದ್ದಾರೆ. ತರಗತಿ ಮುಗಿದ ಬಳಿಕ ಎಲ್ಲರೂ ಕಣ್ಮರೆಯಾಗುವುದರಿಂದ ಗೆಳೆಯರೊಂದಿಗೆ ಹರಟೆ ಹೊಡೆಯುತ್ತಾ ಆನಂದವಾಗಿ ಕಾಲ ಕಳೆಯಲು ಸಾಧ್ಯವಾಗುತ್ತಿಲ್ಲ ಎಂದು ಈ ಭಾರತೀಯ ವಿದ್ಯಾರ್ಥಿ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ವಿಶ್ವವಿದ್ಯಾಲಯದಲ್ಲಿ ತರಗತಿ ಮುಗಿದ ಬಳಿಕ ತಾನು ಒಂಟಿಯಾಗಿ ಬಿಡುತ್ತೇನೆ. ಭಾರತದಲ್ಲಿ ಸ್ನೇಹಿತರು ಮತ್ತು ಕುಟುಂಬಸ್ಥರೊಂದಿಗೆ ಕಾಲ ಕಳೆಯುತ್ತಿದ್ದ ನನಗೆ ಈ ಒಂಟಿತನ ನರಕದಂತೆ ಭಾಸವಾಗುತ್ತಿದೆ. ಸ್ಥಳೀಯ ಅಮೆರಿಕನ್ ವಿದ್ಯಾರ್ಥಿಗಳು ನಮ್ಮೊಂದಿಗೆ ಆಪ್ತತೆಯಿಂದ ಮಾತನಾಡಿದರೂ ಅವರ ಗುಂಪಿನಲ್ಲಿ ನನ್ನನ್ನು ಸೇರಿಸಿಕೊಳ್ಳುತ್ತಿಲ್ಲ. ಈ ಒಂಟಿತನ ನನ್ನ ಮೇಲೆ ಪರಿಣಾಮ ಬೀರುತ್ತಿದೆ ಎಂದು ಈ ಭಾರತೀಯ ವಿದ್ಯಾರ್ಥಿ ನೋವಿನಿಂದ ನುಡಿದಿದ್ದಾನೆ. ಗೆಳೆತನ ಬಯಸಿದವರಿಗೆ ಅಮೂಲ್ಯ ಸಲಹೆ, ಭಾರತೀಯ ಸಮುದಾಯ ಸಂಪರ್ಕ ಹೇಗೆ? ಇನ್ನು ರೆಡಿಟ್ ನಲ್ಲಿ ತಮ್ಮ ನೋವು ಹಂಚಿಕೊಂಡಿರುವ ಈ ಇಬ್ಬರು ಭಾರತೀಯರಿಗೆ ರೆಡಿಟ್ ಬಳಕೆದಾರರು ತಮ್ಮದೇ ಆದ ಸಲಹೆಗಳನ್ನ ನೀಡಿದ್ದಾರೆ. ಮೊದಲಿಗೆ ಗೆಳೆಯರಿಲ್ಲದೆ ಪರಿತಪಿಸುತ್ತಿರುವ ಭಾರತೀಯ ಮಹಿಳೆಗೆ ಅಮೆರಿಕದಲ್ಲಿ ಅಸ್ತಿತ್ವದಲ್ಲಿರುವ ಭಾರತೀಯರ ಸಮುದಾಯವನ್ನ ಸಂಪರ್ಕಿಸುವಂತೆ ಸಲಹೆ ನೀಡಲಾಗಿದೆ. ಇಲ್ಲಿ ರಾಜ್ಯ ಮತ್ತು ಭಾಷೆ ಆಧಾರಿತ ಸಂಘ ಸಂಸ್ಥೆಗಳಿಂದ ಆ ಗುಂಪಿನ ಜನರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿರುವಂತೆ ಸೂಚಿಸಲಾಗಿದೆ. ನಿಮ್ಮದೇ ಆದ ಜನರನ್ನ ಭೇಟಿಯಾಗುವುದರಿಂದ ಪರಸ್ಪರ ತಿಳುವಳಿಕೆ ಹೆಚ್ಚುತ್ತದೆಯಲ್ಲದೆ ಭೋಜನಕೂಟಗಳು ಅಥವಾ ಕೆಲವು ಸಣ್ಣ ಪ್ರವಾಸಗಳ ಆಯೋಜನೆಯಲ್ಲಿ ಭಾಗವಹಿಸುವ ಮೂಲಕ ಸಾಮಾಜಿಕ ಒಂಟಿತನವನ್ನ ದೂರ ಮಾಡಿಕೊಳ್ಳುವಂತೆ ಸಲಹೆ ನೀಡಲಾಗಿದೆ. ಅದೇ ರೀತಿ ಗೆಳೆತನಕ್ಕಾಗಿ ಸಲಹೆ ಕೇಳಿರುವ ಭಾರತೀಯ ಮೂಲದ ವಿದ್ಯಾರ್ಥಿ ಕೂಡ ಓರ್ವ ರೆಡಿಟ್ ಬಳಕೆದಾರ ಕೆಲವು ಅಮೂಲ್ಯ ಸಲಹೆಗಳನ್ನು ನೀಡಿದ್ದಾರೆ. ಅಮೆರಿಕದಲ್ಲಿ ಸಾಮಾಜಿಕ ಸನ್ನಿವೇಶಗಳನ್ನ ನಿಭಾಯಿಸುವುದು ನಿಜವಾಗಿಯೂ ಕಷ್ಟ. ಆದರೆ ನಿಮ್ಮ ಭಾವನೆಗಳನ್ನ ಗೌರವಿಸುವ ಓರ್ವ ವ್ಯಕ್ತಿಯನ್ನ ಗೆಳೆಯನನ್ನಾಗಿ ಮಾಡಿಕೊಂಡು ಅವರೊಂದಿಗೆ ಕೆಫೆಗಳಿಗೆ ಭೇಟಿ ನೀಡುವ ಮೂಲಕ ಮತ್ತು ಆಪ್ತ ಸಮಾಲೋಚನೆ ನಡೆಸುವ ಮೂಲಕ ಒಂಟಿತನವನ್ನ ದೂರ ಮಾಡಿಕೊಳ್ಳಿ ಎಂದು ಸಲಹೆ ನೀಡಲಾಗಿದೆ. ಆದರೆ ಯಾರೊಬ್ಬರು ಕೂಡ ಸ್ಥಳೀಯ ಅಮೆರಿಕನ್ ಜನರೊಂದಿಗೆ ಬೆರೆಯುವ ಪ್ರಯತ್ನ ಮಾಡಬೇಕು ಎಂದು ಸಲಹೆ ನೀಡದಿರುವುದು ಗಮನಾರ್ಹವಾಗಿದೆ. ಸ್ಥಳೀಯ ಅಮೆರಿಕನ್ನರು ಸ್ನೇಹಪರರು, ವಲಸೆ ವಿರೋಧಿ ಭಾವನೆ ದೂರವಾಗಲಿ. ರೆಡಿಟ್ನಲ್ಲಿ ತಮ್ಮ ನೋವನ್ನ ತೋಡಿಕೊಂಡಿರುವ ಇಬ್ಬರು ಭಾರತೀಯರು ಸ್ಥಳೀಯ ಅಮೆರಿಕನ್ನರನ್ನ ಸ್ನೇಹಪರರು ಎಂದು ಬಣ್ಣಿಸಿದ್ದಾರೆ. ಆದರೆ ಅವರು ತಮ್ಮನ್ನ ಸಾಮಾಜಿಕವಾಗಿ ಬೆರೆಯಲು ಬಿಡುತ್ತಿಲ್ಲ ಎಂಬುದು ಇವರ ಅಳಲಾಗಿದೆ. ಅಂದರೆ ಸ್ಥಳೀಯ ಅಮೆರಿಕನ್ನರು ಸಾಮಾಜಿಕ ಸ್ಥಳಗಳಲ್ಲಿ ಭಾರತೀಯ ವಲಸಿಗರನ್ನ ಭೇಟಿ ಮಾಡಿದಾಗ ಸ್ನೇಹಪರವಾಗಿ ಮಾತನಾಡುತ್ತಾರೆ, ಆದರೂ ಅವರನ್ನ ತಮ್ಮ ಜೀವನದ ಭಾಗವನ್ನಾಗಿ ಸ್ವೀಕರಿಸುತ್ತಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಇದಕ್ಕೆ ಹಲವಾರು ಕಾರಣಗಳಿದ್ದು, ಆ ಪೈಕಿ ಅಮೆರಿಕನ್ ಜನರಲ್ಲಿ ಬೆಳೆಯುತ್ತಿರುವ ವಲಸೆ ವಿರೋಧಿ ಭಾವನೆ ಅತ್ಯಂತ ಪ್ರಮುಖವಾಗಿದೆ. ಟ್ರಂಪ್ ಆಡಳಿತದ ವಲಸೆ ವಿರೋಧಿ ನೀತಿಯನ್ನ ಬೆಂಬಲಿಸುವ ಬಹುದೊಡ್ಡ ವರ್ಗ ಅಮೆರಿಕದಲ್ಲಿದ್ದು, ಅದು ಉದ್ದೇಶಪೂರ್ವಕವಾಗಿ ವಲಸಿಗರೊಂದಿಗೆ ವೈಯಕ್ತಿಕ ಮತ್ತು ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳುತ್ತಿದೆ. ಅಮೆರಿಕದಲ್ಲಿ ವಲಸೆ ವಿರೋಧಿ ಭಾವನೆ ನಿಧಾನವಾಗಿ ಆದರೂ ಪರಿಣಾಮಕಾರಿಯಾಗಿ ಸಾಮಾಜಿಕ ಸ್ತರದಲ್ಲಿ ಆಳವಾಗಿ ಬೇರೂರುತ್ತಿದೆ ಎಂಬುದಕ್ಕೆ ಈ ಇಬ್ಬರು ಭಾರತೀಯರು ಹಂಚಿಕೊಂಡಿರುವ ಅನುಭವಗಳೇ ಸಾಕ್ಷಿ. ಒಟ್ಟಿನಲ್ಲಿ ಅಮೆರಿಕದಲ್ಲಿ ನೆಲೆಸಿರುವ ಭಾರತೀಯರ ಪೈಕಿ ಕೆಲವರು ತಾವು ಸಾಮಾಜಿಕವಾಗಿ ದೂರವಾಗುತ್ತಿರುವುದನ್ನ ಸ್ಪಷ್ಟವಾಗಿ ಗುರುತಿಸುತ್ತಿದ್ದಾರೆ. ಈ ಅನುಭವ ಎಲ್ಲ ಭಾರತೀಯರದ್ದು ಎಂದು ಹೇಳಲು ಬರುವುದಿಲ್ಲವಾದರೂ ಇಂತಹ ಅನುಭವ ಹೊಂದಿರುವವರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದೆ. ಇದಕ್ಕೆ ಅಮೆರಿಕವು ವಲಸೆ ವಿರೋಧಿ ಭಾವನೆಯನ್ನ ತೊರೆಯಬೇಕಿರುವುದು ಇಂದಿನ ತುರ್ತು ಅಗತ್ಯವಾಗಿದೆ ಎಂದು ಹೇಳಬಹುದು. ಅಮೆರಿಕವು ಮತ್ತೆ ವಲಸಿಗರನ್ನ ತಮ್ಮ ಸಮಾಜದ ಅವಿಭಾಜ್ಯ ಅಂಗವಾಗಿ ಸ್ವೀಕರಿಸುವ ದಿನಗಳು ಬೇಗ ಮರಳಲಿ ಎಂದು ನಾವು ಆಶಿಸೋಣ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.